ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಇವತ್ತು ಯೂಟ್ಯೂಬ್ ಕಡೆಯಿಂದ ಹೊಸ ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಖಂಡಿತವಾಗ್ಲೂ ನಿಮ್ಗೆ ಅಪ್ಡೇಟ್ಸ್ಗಳು ತುಂಬ ಇಷ್ಟ ಆಗುತ್ತೆ. ಆಮೇಲೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋರಂತೆ ಯಾವ ಅಪ್ಡೇಟ್ ಇಷ್ಟ ಆಯಿತು ಅಂತ. ಅಪ್ಡೇಟ್ಸ್ಗಳೇನೋ ಒಂದು ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದ್ರೆ ನೋಡ್ತಾ ಇರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋಸ್ ಆಯಿತು ಅಂತಾರೆ ಹಂಗೆ ಒಂದು ಲೈಕ್ ಮಾಡಿ ಗೈಸ್. ಆಯ್ತಾ ಲೈಕು? ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ, ಸೊ ಇವಾಗ ಯೂಟ್ಯೂಬಲ್ಲಿ ಏನೇನು ಅಪ್ಡೇಟ್ಸ್ಗಳು ಬಂದಿದೆ ಅನ್ನೋದನ್ನ ನಾನು ನಿಮಗೆ ಒಂದೊಂದಾಗಿ ಹಂಗೆ ಹೇಳ್ತಾ ಹೋಗ್ತಾ ಇರ್ತೀನಿ. ಸೊ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಹೋಗ್ಬೋದು. ಸೊ ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಫಸ್ಟ್ ಅಪ್ಡೇಟ್ ಏನಪ್ಪ ಅಂತಂದರೆ, ಸೊ ಈ ಒಂದು ಲಾಂಗರ್ ಶಾರ್ಟ್ಸ್ ಮೇಲೆ ಒಂದು ಅಪ್ಡೇಟ್ ಬಂದಿದೆ. ರೀಸೆಂಟಾಗಿ ನಮಗೆ ಒಂದು ಅಪ್ಡೇಟ್ ಬಂತು, ನಾನು ವೀಡಿಯೋನೂ ಕೂಡ ಮಾಡಿದ್ದೆ. ಇವಾಗ ನೀವು ಶಾರ್ಟ್ಸ್ನ ನೀವು ಆಯಿತಾ, ಸೊ ಮೂರು ನಿಮಿಷದ ತನಕ ನೀವು ಮಾಡ್ಬೋದು. ಇದು ಯೂಟ್ಯೂಬಲ್ಲಿ ಒಂದು ಹೊಸ ಒಂದು ಅಪ್ಡೇಟ್ ಬಂದಿತ್ತು. ಬಟ್ ಈ ಒಂದು ಅಪ್ಡೇಟ್ ಯಾರ ಚಾನಲಲ್ಲೂ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ, ಆಯಿತಾ. ಸೊ ತುಂಬ ಜನ ತ್ರೀ ಮಿನಿಟ್ ಶಾರ್ಟ್ಸ್ನ ಮಾಡ್ಬೋದು ಇವಾಗ ಅಂತ ಮಾಡೋಕ್ಕೆ ಟ್ರೈ ಮಾಡಿದ್ರು ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆಂತಂದರೆ ಈ ಒಂದು ಅಪ್ಡೇಟ್ ಕೊಟ್ಟಿದ್ರು, ಬಟ್ ಯಾರಿಗೂ ಕೂಡ ಇದನ್ನು ಯೂಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ನೀವು ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡಿಕೊಂಡು ಸೊ ಅದರಲ್ಲಿ ನೀವು ಶಾರ್ಟ್ಸ್ನ ನೀವು ಅಪ್ಲೋಡ್ ಮಾಡೋಕ್ಕೆ ಹೋದಾಗ ಅಲ್ಲಿ ನೀವು ಡ್ಯೂರೇಷನ್ನ ಇವಾಗ ನೀವು ತ್ರೀ ಮಿನಿಟ್ ಸೆಟ್ ಮಾಡಿಕೊಂಡು ನೀವು ಯೂಟ್ಯೂಬ್ ಶಾರ್ಟ್ಸ್ನ ನೀವು ಮೂರು ನಿಮಿಷ ಮಾಡ್ಬೋದು ಇವಾಗ. ಓಕೆ, ಸೊ ಇದು ಎಲ್ರಿಗೂ ಕೂಡ ರೋಲ್ಔಟ್ ಆಗಿದೆ. ನಿಮ್ಮ ಒಂದು ಚಾನಲಲ್ಲೂ ಕೂಡ ಇವಾಗ ನೀವು ಮಾಡ್ಬೋದು, ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಫಸ್ಟ್ ಅಪ್ಡೇಟು. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಸೆಕೆಂಡ್ ಅಪ್ಡೇಟ್ ಏನಪ್ಪ ಅಂತಂದರೆ images to quiz post on Android ಅಂತ ಅಂದ್ಬಿಟ್ಟು. ಸೊ ಇದೇನು ಅಂತಂದರೆ, ಈಗ ನಾನು ಕಮ್ಯುನಿಟಿ ಪೋಸ್ಟ್ಗಳಾಗ್ತಾ ಇರ್ತೀನಿ, ನೀವು ನೋಡಿರ್ತೀರ, ನಾನು ಕೆಲವೊಂದಷ್ಟು ಫೋಟೋಸ್ಗಳಾಗ್ತಾ ಇರ್ತೀನಿ, ಕೆಲವು ಪೋಲ್ಗಳನ್ನ ಮಾಡ್ತಾ ಇರ್ತೀನಿ, ಕೆಲವೊಂದು ಲೈನ್ಸ್ಗಳನ್ನ ಹಾಕ್ತಾ ಇರ್ತೀನಿ. ಸೊ ಈ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ನಾವು ಕ್ವಿಜ್ ಮಾಡ್ಬೋದು, ಆಯಿತಾ. ಕ್ವಿಝಲ್ಲಿ ಅಂದರೆ ಒಂದು ಕ್ವಶನ್ ಕೇಳಿ ಅದಕ್ಕೆ ನಾವು ಆಪ್ಷನ್ಸ್ಗಳನ್ನ ಕೊಡ್ಬೋದು, ಅದು ಸರಿಯಾದ ಉತ್ತರ ಯಾವುದು ಸೆಲೆಕ್ಟ್ ಮಾಡಿ ಅಂತ. ಈ ಸರಿಯಾದ ಉತ್ತರ ಯಾವುದು ಅಂತ ಸೆಲೆಕ್ಟ್ ಮಾಡೋಕ್ಕೆ ನಾವು ಕೊಡ್ತಿದ್ವಲ್ಲ, ಅಲ್ಲಿ ನಾವು ಜಸ್ಟ್ ಲೈನ್ಸ್ಗಳು ಹಾಕಬೇಕಿತ್ತು, ಆನ್ಸರ್ ಮಾತ್ರ ಹಾಕಬೇಕಿತ್ತು. ಅಲ್ಲಿ ನಾವು ಯಾವುದೇ ಥರ ಫೋಟೋಸ್ಗಳನ್ನ ಹಾಕೋಕ್ಕಾಗ್ತಿರಲಿಲ್ಲ. ಇವಾಗ ನೀವು ಇಲ್ಲಿ ಇಮೇಜಲ್ಲಿ ನೀವು ನೋಡ್ತಾ ಇದ್ದೀರಾ ನೋಡಿ, ಈಗ ನೀವು ಕ್ವಿಝಲ್ಲಿ ಆನ್ಸರ್ಸ್ಗಳು ಏನು ಕೊಡ್ತೀರಾ ಅದಕ್ಕೆ ನೀವು ಫೋಟೋಸ್ಗಳನ್ನು ಕೂಡ ಹಾಕ್ಬೋದು, ಆಯಿತಾ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಸೆಕೆಂಡ್ ಅಪ್ಡೇಟು. ನಾನು ಅಪ್ಡೇಟ್ಸ್ಗಳು ಹೇಳ್ತಾ ಹೋಗ್ತಾ ಇರ್ತೀನಿ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಗೈಸ್. ಓಕೆ, ಸೊ ಇದು ಸೆಕೆಂಡ್ ಅಪ್ಡೇಟ್ ಗೈಸ್. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಮೂರನೇ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ text transform and dream screen for post ಅಂತ ಅಂದ್ಬಿಟ್ಟು ಒಂದು ಹೊಸ ಒಂದು ಆಪ್ಷನ್ ಬಂದಿದೆ. ಸೊ ಈಗ ಒಂದು ಡ್ರೀಮ್ ಸ್ಕ್ರೀನ್ ಅಂತ ಅಂದ್ಬಿಟ್ಟು ಒಂದು ಹೊಸ ಆಪ್ಷನ್ ಬರುತ್ತೆ. ಇದು ಕೂಡ ಕಮ್ಯುನಿಟಿ ಟ್ಯಾಬ್ ಮೇಲೆ ಬಂದಿರುವಂಥದ್ದು. ಈಗ ನಾನು ಕಮ್ಯುನಿಟಿ ಟ್ಯಾಬಲ್ಲಿ ನಾನು ಅವಾಗ ಹೇಳ್ದಂಗೆ ಫೋಟೋಸ್ ಇವೆಲ್ಲ ಹಾಕ್ತಾ ಇರ್ತೀವಿ. ಅಲ್ಲಿ ಇವಾಗ ನೀವು ಜಸ್ಟ್ ಏನಿಲ್ಲ, ಕಮ್ಯುನಿಟಿ ಟ್ಯಾಬ್ ಪೋಸ್ಟನ್ನು ನೀವು ಜಸ್ಟ್ ಓಪನ್ ಮಾಡಿಬಿಟ್ಟು ಸೊ ನೀವು ಸುಮ್ಮನೆ ಏನೋ ಡಿಸ್ಕ್ರೈಬ್ ಮಾಡೋದು, ಈಗೇನೋ ನೀವು ಕೇಳೋದು. ಎಕ್ಸಾಂಪಲ್ ಇವಾಗ ಒಂದು ಕ್ಯಾಟ್ ಅಂತ ನೀವು ಟೈಪ್ ಮಾಡ್ತು ಅಂತಂದರೆ ಕ್ಯಾಟ್ ಫೋಟೋ ಬಂದ್ಬಿಡುತ್ತೆ. ಇಲ್ಲಿ ಫೋಟೋ ಒಂದು ಹಾಕಿದ್ದೀನಿ ನೋಡಿ, ಒಂದು ಸ್ಕ್ರೀನ್ಶಾಟು, ಕ್ಯಾಟ್ ಫೋಟೋ ಬಂದ್ಬಿಡುತ್ತೆ, ಆಯಿತಾ. ಎ I A I ಸಿಸ್ಟಮ್ನ ಯೂಸ್ ಮಾಡಿಕೊಂಡು ಸೊ ಈ ಒಂದು ಕ್ಯಾಟನ್ನು ಅವರು ರೆಡಿ ಮಾಡಿಬಿಡ್ತಾರೆ, ಆಯಿತಾ. ಆ್ಯಂಡ್ ಅದೇ ಥರ ಕ್ಯಾಟ್ ಡ್ಯಾನ್ಸ್ ಅಂತ ಅಂದ್ಬಿಟ್ಟು ನೀವು ಸರ್ಚ್ ಮಾಡ್ತು ಅಂತಂದರೆ, ಸುಮ್ಮನೆ ಟೈಪ್ ಮಾಡ್ತು ಅಂತಂದರೆ ಕ್ಯಾಟ್ ಡ್ಯಾನ್ಸ್ ಆಡ್ತಾ ಇರೋದು ಒಂದು ಇಮೇಜ್ ನಿಮಗೆ ತೋರಿಸುತ್ತೆ. ಅದನ್ನು ನೀವು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ಬೋದು ಇವಾಗ. Okay, so A I A I feature ಏನಿದೆ ಇದನ್ನು ಕಮ್ಯುನಿಟಿ ಟ್ಯಾಬಲ್ಲೇ ಇವಾಗ ನಿಮಗೆ ಕೊಡ್ತಾ ಇದ್ದಾರೆ ಎಲ್ರಿಗೂ ಕೂಡ ಯೂಟ್ಯೂಬರ್ಸ್ಗಳಿಗೆ.
ಆಯಿತಾ? ನಿಮ್ಮ ಚಾನಲ್ ಒಳಗಡೆನೇ ಇದು ಸಿಗುತ್ತೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಮೂರನೇ ಅಪ್ಡೇಟ್, ಇದನ್ನು ಕೂಡ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ನಾಲ್ಕನೇ ಅಪ್ಡೇಟ್ ಏನಪ್ಪ ಅಂತಂದರೆ ಬ್ರ್ಯಾಂಡ್ ಕನೆಕ್ಟ್. ಸೊ ಈ ಬ್ರ್ಯಾಂಡ್ ಕನೆಕ್ಟು ತುಂಬ ತಿಂಗಳುಗಳೇ ಆಯಿತು ಬಂದು. ಇದೇನಪ್ಪ ಅಂತಂದರೆ, ಸೊ ನೀವು ಯೂಟ್ಯೂಬರ್ಸ್ಗಳಿಗೆ ಪ್ರಮೋಷನ್ಸ್ಗೆ ಅಂದ್ಬಿಟ್ಟು ಒಂದು ಬ್ರ್ಯಾಂಡ್ ಕನೆಕ್ಟ್ ಅಂತ ಮಾಡ್ತಾರೆ ಯೂಟ್ಯೂಬ್ ಅವರು. ಈಗ ನೀವು ಯೂಟ್ಯೂಬ್ ಜೊತೆಗೆ ನೀವು ಬ್ರ್ಯಾಂಡ್ ಬ್ರ್ಯಾಂಡ್ ಕನೆಕ್ಟ್ನ ನೀವು ಲಿಂಕ್ ಮಾಡ್ಕೊಂಡಿದ್ರೆ, ಆನ್ ಮಾಡ್ಕೊಂಡಿದ್ರೆ ನಿಮ್ಮ ಚಾನಲಲ್ಲಿ ಪ್ರಮೋಷನ್ಸ್ಗಳೇನಾದರೂ ಬಂದರೆ ಯೂಟ್ಯೂಬರು ನಿಮಗೆ ಇವರು ಪ್ರಮೋಷನ್ ಇದೆ ಮಾಡಿ ಅಂತ ಅಂದ್ಬಿಟ್ಟು ನಿಮ್ಗೆ ಸಜೆಸ್ಟ್ ಮಾಡ್ತಾರೆ. ಸೊ ಜಸ್ಟು ನೀವು ಬ್ರ್ಯಾಂಡ್ ಕನೆಕ್ಟಲ್ಲಿ ನಿಮ್ಮ ಚಾನಲ್ನ ಲಿಂಕ್ ಮಾಡ್ಕೊಳ್ಳೋದು ಅಷ್ಟೇ, ಆಯಿತಾ? ಸೊ ಇದು ತುಂಬ ಜನ ಲಿಂಕ್ ಮಾಡ್ಕೊಂಡಿದ್ರು, ತುಂಬ ತಿಂಗಳುಗಳಿಂದನೇ ಬಂದಿತ್ತು. ನಾನು ಕೂಡ ಇದನ್ನು ಲಿಂಕ್ ಮಾಡ್ಕೊಳ್ಳೋದು ಹೆಂಗೆ ಅಂತ ವೀಡಿಯೋ ಮಾಡಿದ್ದೆ. ಬಟ್ ಇದರಿಂದ ಯಾವುದೇ ಥರ ಪ್ರಯೋಜನ ಆಗಿಲ್ಲ, ಯಾರಿಗೂ ಕೂಡ ಪ್ರಮೋಷನ್ಸ್ಗಳು ಬಂದಿಲ್ಲ, ಒಬ್ಬರು ಕೂಡ ವೀಡಿಯೋ ಮಾಡಿಲ್ಲ ಪ್ರಮೋಷನ್ಸಿಂದ. ಹಾಗಾಗಿ ಈಗ ಇದನ್ನು ಇನ್ನೂ ಒಂದು ಸ್ವಲ್ಪ ಅಪ್ಗ್ರೇಡ್ ಮಾಡ್ತಾಯಿದ್ದಾರೆ. ಈಗ ಪ್ರಮೋಷನ್ಸ್ಗಳನ್ನೆಲ್ಲ ಕೊಡ್ಸೋಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ ಅಂತ ಯೂಟ್ಯೂಬು. ಓಕೆ, ಸೊ ನಿಮ್ಗೆ ಏನೇ ಪ್ರಮೋಷನ್ಸ್ಗಳು ಬಂದರೂ ಯೂಟ್ಯೂಬ್ ಕಡೆಯಿಂದನೇ ಇವಾಗ ಬರುತ್ತೆ, ನೀವು ಅಲ್ಲಿ ಇಲ್ಲಿ ಹುಡುಕೋ ಅವಶ್ಯಕತೆ ಇಲ್ಲ. ಸೊ ಈ ಒಂದು ಬ್ರ್ಯಾಂಡ್ ಕನೆಕ್ಟ್ನ ನೀವು ಆನ್ ಮಾಡ್ಕೊಳ್ಳಿ. ಬ್ರ್ಯಾಂಡ್ ಕನೆಕ್ಟ್ ಆನ್ ಮಾಡ್ಕೊಳ್ಳೋದು ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ನಾನು ಬೇಕಾದರೆ ವೀಡಿಯೋ ಮಾಡ್ತೀನಿ, ನೀವು ತುಂಬ ಜನ ಕೇಳ್ತು ಅಂತಂದರೆ. ಓಕೆ, ಸೊ ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ನಾಲ್ಕನೇ ಅಪ್ಡೇಟು. ಇನ್ನು ನೆಕ್ಸ್ಟ್ ಅಪ್ಡೇಟ್ ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥದ್ದು ಏನಪ್ಪ ಅಂತಂದರೆ, ಸೊ ಈ ಒಂದು ಅಪ್ಡೇಟ್ ಬಂದಿದೆ. ಇಲ್ಲಿ ನೀವು ಒಂದು ಫೋಟೋ ನೋಡ್ತಾ ಇದ್ದೀರಾ. ಈ ಒಂದು ಫೋಟೋದಲ್ಲಿ ಒಂದು ಲೇಡಿ ಮಾತಾಡ್ತಾ ಇದ್ದಾರೆ. ಅಲ್ಲಿ ಒಂದು ಡಿಸ್ಕ್ರಿಪ್ಷನ್ ಇದೆ. ನನ್ನ ವಿಡಿಯೋ ನೋಡ್ಬೇಕಾದ್ರೆ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಬೋದು. ಅಲ್ಲಿ ಕೆಳಗಡೆ ನೀವು ನೋಡ್ಬೋದು ಕ್ಯಾಪ್ಚರ್ಡ್ ವಿತ್ ಎ ಕ್ಯಾಮ್ರಾ ಅಂತ ಇಲ್ಲಿ ಟೈಪ್ ಆಗಿದೆ. ಇಮೇಜಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಕ್ಯಾಪ್ಚರ್ಡ್ ವಿತ್ ಎ ಕ್ಯಾಮ್ರಾ ಅಂತ ಟೈಪ್ ಆಗಿದೆ. ಈ ಕ್ಯಾಪ್ಚರ್ಡ್ ವಿತ್ ಎ ಕ್ಯಾಮ್ರಾ ಇನ್ನು ಮುಂದೆ ನಿಮ್ಮ ವೀಡಿಯೋಸ್ಗಳಿಗೂ ಕೂಡ ಟೈಪ್ ಆಗುತ್ತೆ. ಈಗ ನಾನು ವೀಡಿಯೋನ ಫೋನಲ್ಲಿ ರೆಕಾರ್ಡ್ ಮಾಡಿದರೆ ಕ್ಯಾಪ್ಚರ್ಡ್ ವಿತ್ ಫೋನ್ ಅಂತ ತೋರಿಸ್ ತೋರಿಸುತ್ತೆ. ನಾವೇನಾದರೂ ನಾನು ಈ ವಿಡಿಯೋನ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿದರೆ ಯೂಟ್ಯೂಬ್ಗೆ ಕ್ಯಾಪ್ಚರ್ಡ್ ವಿತ್ ಎ ಕ್ಯಾಮ್ರಾ ಅಂತ ಇವಾಗ ನೋಟಿಸ್ ತೋರಿಸುತ್ತೆ, ನೋಟಿಫಿಕೇಷನ್ ಅಲ್ಲಿ ಕೆಳಗಡೆ ತೋರಿಸುತ್ತೆ. ಓಕೆ, ಈ ಒಂದು ಆಪ್ಷನ್ನು ಕೂಡ ಯೂಟ್ಯೂಬರ್ಸ್ಗಳಿಗೆ ಇವಾಗ ಎನೇಬಲ್ ಮಾಡ್ತಾ ಇದ್ದಾರೆ. ಓಕೆ, ಇದರಿಂದ ಏನು ಉಪಯೋಗನೇ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಒಟ್ಟು ಎನೇಬಲ್ ಮಾಡ್ತಾ ಇದ್ದಾರೆ. ಇದಿಷ್ಟು ಯೂಟ್ಯೂಬ್ ಕಡೆಯಿಂದ ಐದು ಹೊಸ ಅಪ್ಡೇಟ್ಸ್ಗಳು ಹೊಸದಾಗಿ ಬಂದಿದೆ. ಯಾವ ಅಪ್ಡೇಟ್ ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಒಂದು ಹೊಸ ಒಂದು ಕವರ್ ಸಾಂಗ್ ಹಾಕಿದ್ದೀನಿ, ಸ್ಕ್ರೀನ್ ಮೇಲೆ ಬರುತ್ತೆ, ನೋಡಿ ಹೇಗಿದೆ ಅಂತೇಳಿ ಆ ಒಂದು ವಿಡಿಯೋಗೆ ಕಮೆಂಟ್ ಹಾಕಿ.